ಶ್ರೀಮತಿ ಶಶಿಕಲಾ ಜೊಲ್ಲೆ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತೈದರ ಫಲಿತಾಂಶ ಪ್ರಕಟಣೆ. ಜೊಲ್ಲೆ ಎಜುಕೇಷನ್ ಸೊಸೈಟಿಯ ಅಂಗಸಂಸ್ಥೆ ನಿಪ್ಪಾಣಿಯಲ್ಲಿರುವ ಶ್ರೀ ಅಣ್ಣಾಸಾಹೇಬ ಜೊಲ್ಲೆ ಸ್ವತಂತ್ರ ಪಿಯು ಕಾಲೇಜನ್ನು ಉತ್ತರ ಕರ್ನಾಟಕದಲ್ಲಿ ಒಂದು ಹೈಟೆಕ್ ವಸತಿ ಕಾಲೇಜಾಗಿ ಸ್ಥಾಪನೆಯಾಗಲಿದೆ. ನಾವು ಐಐಟಿ ಮತ್ತು ಎನ್ಐಟಿಯಿಂದ ಪ್ರಾಧ್ಯಾಪಕರನ್ನು ನೇಮಿಸುತ್ತಿದ್ದೇವೆ. ಶಶಿಕಲಾ ಜೊಲ್ಲೆ ವಿದ್ಯಾರ್ಥಿ ವೇತನ ಎರಡು ಸಾವಿರದ ಇಪ್ಪತ್ತೈದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಪರೀಕ್ಷೆ ನಡೆಸಿದ್ದು, ಮೂರು ಸಾವಿರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿ ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ ಅಗ್ರ ಇಪ್ಪತ್ತು ಟಾಪ್ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ದು, ಅವರಿಗೆ ಅರವತ್ತು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನದಲ್ಲಿ ಉಚಿತ ಶಿಕ್ಷಣ ಹಾಗೂ ವಸತಿ ಶಾಲೆಗೆ ಆಯ್ಕೆ ಮಾಡಲಾಗಿದೆ. ಜೊಲ್ಲೆ ಗ್ರೂಪ್ನ ಉಪಾಧ್ಯಕ್ಷರಾದ ಶ್ರೀ ಬಸವಪ್ರಸಾದ್ ಜೊಲ್ಲೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು.
ನಮಸ್ಕಾರ. ಇವತ್ತಿನ ಈ ಪತ್ರಕರ್ತ ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜೊಲ್ಲೆ ಗ್ರೂಪಿನ ಇವೆಂಟ್ ಡೈರೆಕ್ಟರ್ ಆದಂಥ ವಿಜಯ್ ರಾವುತ್ ಅವರೇ, ಅದೇ ರೀತಿ ಜೊಲ್ಲೆ ಎಜುಕೇಷನ್ ಸೊಸೈಟಿಯ ಚೀಫ್ ಅಕಾಡೆಮಿಕ್ ಅಡ್ಮಿನಿಸ್ಟ್ರೇಟರ್ ಆದಂಥ ಶಿರೀಶ್ ಕೇರೂರ್ ಅವರೇ, ಅದೇ ರೀತಿ ನಮ್ಮ ಹೊಸ ಸಂಸ್ಥೆ ಆದಂಥ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ residential independent P U college ಇದರ ಪ್ರಾಂಶುಪಾಲರಾದಂಥ ದೀಪಕ್ ಪಾಟೀಲ್ ಅವರೇ ಮತ್ತು ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮತ್ತು ಮಾಧ್ಯಮದ ಸಹೋದರರೇ, ಈಗಾಗಲೇ ದೀಪಕ್ ಪಾಟೀಲ್ ಅವರು ಹೇಳ್ದಂಗೆ ಏನು ನಾವು ಶ್ರೀಮತಿ ಶಶಿಕಲಾ ಜೊಲ್ಲೆ ಸ್ಕಾಲರ್ಶಿಪ್ವನ್ನು ಆಯೋಜನೆ ಮಾಡಿದ್ವಿ. ಆ ಒಂದು ಸ್ಕಾಲರ್ಶಿಪ್ ರಿಸಲ್ಟವನ್ನು ಅನೌನ್ಸ್ ಮಾಡಲಿಕ್ಕೆ ಈ ಒಂದು ಪತ್ರಕರ್ತ ಗೋಷ್ಠಿಯನ್ನು ನಾವು ಈಗಾಗಲೇ ಕರೆದಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಮ್ಮ ತಂದೆಯವರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆಜಿಯವರು ಮತ್ತು ತಾಯಿಯವರಾದಂಥ ಶಶಿಕಲಾ ಜೊಲ್ಲೆಜಿಯವರು ಈ ಭಾಗದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು, ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಹೊಂದಿರುವಂಥ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಏನು ಪ್ರತಿಭಾವಂತ ಮಕ್ಕಳಿದ್ದಾರೆ ಅವ್ರಿಗೊಂದು ಒಳ್ಳೆಯ ಶಿಕ್ಷಣ ಸಿಗಬೇಕಂತ ಅಂದ್ಕೊಂಡು ಜೊಲ್ಲೆ ಎಜುಕೇಷನ್ ಸೊಸೈಟಿಯನ್ನು ಹುಟ್ಟಿ ಹಾಕಿದರು. ಇವತ್ತು ಎರಡು ಕ್ಯಾಂಪಸ್ಗಳಲ್ಲಿ ಎಕ್ಸಂಬ ಮತ್ತು ನಿಪ್ಪಾಣಿ ಈ ಎರಡು ಕ್ಯಾಂಪಸ್ಗಳಲ್ಲಿ ಸುಮಾರು ಹದಿನೈದಕ್ಕಿಂತನೂ ಜಾಸ್ತಿ ಕೋರ್ಸಸ್ಗಳನ್ನು ನಾವು ಆಫರ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಸಿ ಬಿ ಎಸ್ ಸಿ ಶಾಲೆ ಇರ್ಬೋದು, ಕನ್ನಡ ಮೀಡಿಯಮ್ ಸ್ಕೂಲ್ ಇರ್ಬೋದು, ಡಿಗ್ರಿಯಲ್ಲಿ ಅನೇಕ ಕೋರ್ಸಸ್ಗಳಿರ್ಬೋದು. ಅದಕ್ಕೆ ಈ ರೀತಿಯಾದಂಥ ಸಂಸ್ಥೆಯನ್ನು ನಾವು ನಡ್ ನಡ್ಸ್ಕೊಂಡು ಬಂದಿದ್ದೀವಿ. ಮತ್ತು ಪ್ರತಿ ವರ್ಷವೂ ಕೂಡ ಮತ್ತೆ ಏನು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಮತ್ತೆ ಯಾವ ಕೋರ್ಸಸ್ ಆ್ಯಡ್ ಮಾಡ್ಬೇಕಂತ ಪ್ರತಿ ವರ್ಷ ನಾವು ವಿಚಾರ ಮಾಡ್ತಾಯಿದ್ವಿ. ಅದಕ್ಕೆ ಹೋದ ವರ್ಷ ನಾವು ರಿಸರ್ಚ್ ಮಾಡುವಾಗ ನಾವಿರ್ಬೋದು, ನಮ್ಮ ಇಡೀ ತಂಡದವರು ಕೂಡಿ ಏನು ಈ ಭಾಗದಿಂದ ಸಾಕಷ್ಟು ಸ್ಟೂಡೆಂಟ್ಸ್ ಜೆ ಇ ಮತ್ತು ನೀಟ್ ಕೋಚಿಂಗೋಸ್ಕರ ಹೊರಗಡೆ ಹೋಗ್ತಾಯಿದ್ರು, ಅದನ್ನು ನಿಲ್ಲಿಸ್ಬೇಕನ್ನೋ ಒಂದು ನಿಟ್ಟಿನಿಂದ ಇಲ್ಲೇ ಒಂದು ಭಾಳ ಒಳ್ಳೆ state of the art infrastructure ಮಾಡಿ ಒಳ್ಳೆ ಫ್ಯಾಕಲ್ಟಿಗಳನ್ನು ತಗೊಂಡು ಇಲ್ಲೇ ಜೆ ಇ ನೀಟ್ ಪ್ರಾರಂಭ ಮಾಡ್ಬೇಕಂತ ತಿಳ್ಕೊಂಡು ಏನು ಮೂವತ್ತೈದು ವರ್ಷ ನಮ್ಮ ತಂದೆಯವರು ನಿಸ್ವಾರ್ಥ ಸೇವೆಯನ್ನು ಮಾಡಿದ್ದಾರೆ, ಅದಕ್ಕೆ ಅವ್ರ ಹೆಸರನ್ನೇ ಇಟ್ಟು ಆ ಕಾಲೇಜ್ಗೆ ನಾವು ಈ ಬಾರಿಯಿಂದ ಜೆ ಇ ನೀಟ್ ಕೋಚಿಂಗ್ ಕೂಡ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ನಿಪ್ಪಾಣಿದಲ್ಲಿ ಈಗಾಗಲೇ ಆ ಕ್ಯಾಂಪಸ್ಸು ಕೂಡ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗಿದೆ. ಮತ್ತು ಇದ್ರ ಹಿನ್ನೆಲೆಯಲ್ಲಿ ಯಾವಾಗಲೂ ಕೂಡ ಮೊದಲಿಂದ ಈ ಭಾಗದಲ್ಲಿರ್ತಕ್ಕಂಥ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕಂತ ತಿಳ್ಕೊಂಡು ನಾವು ಯಾವಾಗಲೂ ಕೂಡ ಏನಾದರೂ ಒಂದು ಯೋಜನೆ ಮಾಡ್ತಾ ಇರ್ತೀವಿ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾವು ಎಸ್ ಬಿ ಐ ಜೊತೆ ಒಂದು ಟೈಅಪ್ ಮಾಡಿಕೊಂಡು ಸ್ಕಾಲರ್ಶಿಪ್ ಯೋಜನೆನೂ ಕೂಡ ನಾವು ಮಾಡಿದ್ವಿ. ಮುಂಚೆ ಸುಮಾರು ಮೂರು ಸಾವಿರ ಅಥವಾ ನಾಲ್ಕು ಸಾವಿರಕ್ಕಿಂತನೂ ಜಾಸ್ತಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪನ್ನು ಹಂಚಿದ್ವಿ. ಅದೇ ಒಂದು ಇಟ್ಕೊ ಅದೇ ಒಂದು ಮೈಂಡದಲ್ಲಿ ಇಟ್ಕೊಂಡು ಈ ಬಾರಿ ಈ ಜೆ ಇ ನೀಟ್ಗೋಸ್ಕರ ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್, ನಮ್ಮ ಇಡೀ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಏನು ಟ್ವೆಂಟಿ ಸ್ಟೂಡೆಂಟ್ಸ್ಗಳಿಗೆ ಪೂರ್ಣವಾಗಿ ಅವ್ರದ್ದೇನು ಇರೋ ಫೆಸಿಲಿಟೀಸ್ ಇರ್ಬೋದು ಅಥವಾ ಟ್ಯೂಷನ್ ಫೀಸ್ ಇರ್ಬೋದು, ಇದನ್ನೆಲ್ಲನೂ ಕೂಡ ಫ್ರೀ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ತಾಯಿಯವ್ರ ಹೆಸರನ್ನು ಇಟ್ಟು ಈ ಶ್ರೀಮತಿ ಶಶಿಕಲಾ ಜೊಲ್ಲೆ ಸ್ಕಾಲರ್ಶಿಪ್ ಅಂತ ನಾವು ಪ್ರಾರಂಭ ಮಾಡಿದ್ವಿ. ಜನವರಿ ಐದರಿಂದ ಹಿಡ್ಕೊಂಡು ಫೆಬ್ರವರಿ ಐದರವರೆಗೂ ಸುಮಾರು ಒಂದು ತಿಂಗಳವರೆಗೂ ನಾವು ನಾಲ್ಕು ಹಂತಗಳಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎಂಟು ಸೆಂಟರ್ಸ್ಗಳಲ್ಲಿ ನಾವು ಈ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡಿದ್ವಿ. ನಿಪ್ಪಾಣಿ, ಚಿಕ್ಕೋಡಿ, ಅಥಣಿ, ಹಾರುಗೇರಿ, ಅದೇ ರೀತಿ ಯಮಕನಮರಡಿ ಇರ್ಬೋದು. ಈ ರೀತಿ ನಾವು ಎಂಟು ಬೇರೆ ಬೇ ರಾಯಬಾಗದಲ್ಲಿರ್ಬೋದು, ಕಾಗವಾಡದಲ್ಲಿರ್ಬೋದು, ಈ ರೀತಿ ಎಂಟು ಸೆಂಟರ್ಸ್ಗಳಲ್ಲಿ ನಾವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ವಿ. ಮತ್ತು ನಮಗೆ ಏನು ಅನ್ಸಿತ್ತು ರೆಸ್ಪಾನ್ಸ್ ಸಿಗ್ತದೆ ಅಂತ, ಅದಕ್ಕಿಂತನೂ ಜಾಸ್ತಿ ರೆಸ್ಪಾನ್ಸ್ ನಮಗೆ ಈ ಒಂದು ಎಕ್ಸಾಮ್ಸ್ಗಳಿಗೆ ಸಿಕ್ತು. ಸುಮಾರು ಮೂರು ಸಾವಿರಕ್ಕಿಂತನೂ ಜಾಸ್ತಿ ಜನ ಸ್ಟೂಡೆಂಟ್ಸ್ ಈ ಒಂದು ಎಕ್ಸಾಮ್ಸ್ಗಳಿಗೆ ಅಪಿಯರ್ ಆದರು. ಈ ಎಕ್ಸಾಮ್ಸ್ ಆದಮೇಲೆ ಬಹಳ ಒಂದು ಟಫ್ ಕ್ವೆಶನ್ ಪೇಪರು ಕೂಡ ನಾವು ಸೆಟ್ ಮಾಡಿದ್ವಿ. ಯಾಕಂದರೆ ಜೆ ಇ ನೀಟು ಕೂಡ ಟಫ್ ಇರೋದ್ರಿಂದ ಆ ರೀತಿಯಾದಂಥ ಸ್ಟೂಡೆಂಟ್ಸ್ ನಮಗೆ ಸಿಗ್ಬೇಕಂತ ತಿಳ್ಕೊಂಡು ಭಾಳ ಟಫ್ ಕ್ವೆಶನ್ ಪೇಪರ್ ಸೆಟ್ ಮಾಡಿದ್ವಿ. ಅದೆಲ್ಲ ಆದಮೇಲೆ ಇವತ್ತು ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್ಗಳನ್ನು ನಾವು ಆಯ್ಕೆ ಮಾಡಿದ್ವಿ. ಮತ್ತು ಆ ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್ಗಳ ಹೆಸರುಗಳನ್ನು ನಿಮ್ಮೆಲ್ರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಶಿರಗುಪ್ಪಿಯಿಂದ ಅಭಿನವ್ ಅಪ್ಪ ಸಾಹೇಬ್ ಬೆನಾಡೆ. ಇದು ಲಿಸ್ಟು ಕೂಡ ನಾವು ನಿಮ್ಗೆ ಕೊಡ್ತೀವಿ. ಈಗಾಗಲೇ ಸ್ಕ್ರೀನ್ ಮೇಲೇನೂ ಕೂಡ ನಾವು ಆ ಹೆಸರುಗಳನ್ನು ಡಿಸ್ಪ್ಲೇ ಮಾಡಿದ್ವಿ. ಮೊದಲನೇದಾಗಿ ಅಪ್ ಅಭಿನವ್ ಅಪ್ಪ ಸಾಹೇಬ್ ಬೆನಾಡೆ, ಶಿರಗುಪ್ಪಿ, ಕಾಗವಾಡದಲ್ಲಿರ್ತಕ್ಕಂಥ ಶಿರಗುಪ್ಪಿಯಲ್ಲಿ ಈ ಒಂದು ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ. ಅದ್ರ ಜೊತೆನೆ ತನುಷ್ ಸುನೀಲ್ ಕುಮಾರ್ ವಡ್ಗಾವೆ, ನಿಪ್ಪಾಣಿ. ಅದೇ ರೀತಿ ಬಸ್ತವಾಡಿಂದ ಅಮೃತ್ ವಿರೂಪಾಕ್ಷ ಮುದಪ್ಪಗೋಳ್, ಅದೇ ರೀತಿ ಪ್ರಣವ್ ಕುಮಾರ್ ಸುಭಾಷ್ ಮಗ್ದುಮ್ ಅಕ್ಕಿವಾಟಿಂದ, ಸಾಕ್ಷಿ ಭರ್ಮು ಇಚ್ಚಲ್ಕರಂಜಿ ಅಥಣಿ, ಪ್ರಸನ್ನ ಉದಯ್ ಕುಮಾರ್ ಗುರವ್ ಸೌದಿ, ಜೈನಾ ಸಮೀರ್ ಚೌಧರಿ ಯಮಕನಮರಡಿ, ಸಂಕೇತ್ ಮಾದೇವ್ ಮರ್ಡಿ ಚಿಕಾಲ್ಗುಡ್, ತನಿಷ್ಕಾ ಸುಹಾಸ್ ಸಪಾಟೆ ನಿಪ್ಪಾಣಿ, ಸಮರ್ಥ್ ಶಿವಾನಂದ್ ಯಶವಂತ್ ಬೋರ್ಗಲ್, ಯಶವಂತ್ ವಿಶ್ವಾಸರಾವ್ ನಿಕಮ್ ಅಂಕ್ಲಿ, ಆದಿತ್ಯ ಜೆ ಕರಾಡೆ ಚಿಕ್ಕೋಡಿ, ಉದಯ್ ಮಹಾವೀರ್ ಬಾಮನ್ನವರ್ ರಾಯಬಾಗ್, ಸಾಯಿ ಸಂಗ್ರಾಮ್ ಚವಾನ್ ನಿಪ್ಪಾಣಿ, ಚಿನ್ಮಯ್ ಅನಿಲ್ ನಿಂಬಾಳ್ಕರ್ ನಾಗನೂರ್, ನಿತೇಶ್ ನಿಂಗಪ್ಪ ಬೆಳ್ಸೆ ಮೇಕಳಿ, ಕೃಷ್ಣಾಥ್ ಪ್ರಕಾಶ್ ಬಾಗ್ನೆ ಜುಗುಳ್, ಸುಭಾಷ್ ಗೋಪಾಲ್ ಸಾವಂತ್ ಮಾಂಜ್ರಿ, ಪೂರ್ವಾ ಅಮಿತ್ ಕುಮಾರ್ ಖೋತ್ ಬೇಡ್ಕಿಹಾಳ್, ನುಪುರ್ ಉದಯ್ ಪಾಟೀಲ್ ಖಡಕ್ಲಾಟ್. ಈ ರೀತಿ ಇಪ್ಪತ್ತು ಜನ ಸ್ಟೂಡೆಂಟ್ಸ್, ಟಾಪ್ ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಆನ್ ಮೆರಿಟೋರಿಯಸ್ ಬೇಸಿಸ್ ಇವ್ರಿಗೆ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಇವ್ರಿಗೆ ಇರ್ತಕ್ಕಂಥ ಏನು ಇರೋ ಫೆಸಿಲಿಟೀಸ್ ಇರ್ಬೋದು, ಸುಮಾರು ನಾವು ಹೊರಗಡೆಕ್ಕಿಂತನೂ ಈಗಾಗಲೇ ನಾವು ಫೀಸ್ ಕಡಿಮೆ ಚಾರ್ಜ್ ಮಾಡ್ತಾಯಿದ್ವಿ. ಹೊರಗಡೆ ಮೂರು ಲಕ್ಷ ಆಯ್ತಂದ್ರೆ ನಾವು ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ಅಷ್ಟೇ ಚಾರ್ಜ್ ಮಾಡ್ತಾಯಿದ್ವಿ. ಅದನ್ನು ಕೂಡ ಇವ್ರಿಗೆ ಟೋಟಲಿ ಫ್ರೀಯಾಗಿ ಸುಮಾರು ಈ ಸ್ಕಾಲರ್ಶಿಪ್ಗೋಸ್ಕರ ಪ್ರತಿ ವರ್ಷ ಅರವತ್ತು ಲಕ್ಷ ರೂಪಾಯಿಯನ್ನು ನಾವು ಬದಿಗಿಡ್ತಾ ಇದ್ದೀವಿ ಈ ಸ್ಕಾಲರ್ಶಿಪ್ಗೋಸ್ಕರ. ಅಂದರೆ ಇಲ್ಲಿ ಮಕ್ಕಳಿಗೆ ಸಹಾಯ ಆಗಬೇಕನ್ನೋ ಒಂದು ದೃಷ್ಟಿಕೋನದಿಂದ. ಅದಕ್ಕೆ ಈ ರೀತಿ ಈ ಟ್ವೆಂಟಿ ಸ್ಟೂಡೆಂಟ್ಸ್ ನೇಮನ್ನು ಈಗಾಗಲೇ ಅನೌನ್ಸ್ ಮಾಡಿದೆ. ಇವ್ರಿಗೆ ನಾನು ಜೊಲ್ಲೆ ಗ್ರೂಪ್ ವತಿಯಿಂದ ನಾನು ಅವ್ರಿಗೆ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇದಾದ ಮೇಲೆ ಈ ಹೊಸ ಕಾಲೇಜ್ ಬಗ್ಗೆ ಜಾಸ್ತಿ ಮಾಹಿತಿಗೋಸ್ಕರ ನಾವು ಇನ್ನೊಂದು ಪ್ರೆಸ್ ಮೀಟ್ ಮುಂದಿನ ತಿಂಗಳಲ್ಲಿ ತಗೋರಿದ್ದೀವಿ. ಅವಾಗ ಈ ಕಾಲೇಜ್ ಮಾಹಿತಿನೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಹೇಳ್ತೀವಿ. ಅದಕ್ಕೆ ನಿಮ್ಮದು ಕೂಡ ಸಹಾಯ ಸಹಕಾರ ಈ ಒಂದು ಕಾಲೇಜಿನ ಪ್ರಚಾರಕ್ಕೆ ಯಾವಾಗಲೂ ಕೂಡ ಇರಬೇಕಂತ ಹೇಳಿ ನಾನು ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಶಿರೀಶ್ ಕೆರೂರ, ದೀಪಕ್ ಪಾಟೀಲ, ವಿಜಯ್ ರಾವುತ, ಮಹಾದೇವ ಪಾಟೀಲ ಹಾಗೂ ಪತ್ರಿಕಾ ಮಾಧ್ಯಮದವರು ಉಪಸ್ಥಿತರಿದ್ದರು.